ಎಲ್ಲರಿಗೂ Arya Vidya pathashala ಕ್ಲಾಸಸ್ಗೆ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು 4 ಅಂಕದ ಪ್ರಶ್ನೆಗಳನ್ನು ನೋಡೋಣ. ಇದು SSLCಯಲ್ಲಿ ಪ್ರಮುಖವಾಗಿ ಬರುವಂಥ ಪ್ರಶ್ನೆಯಾಗಿದೆ. 1857ರ ದಂಗೆಯ ವಿಫಲತೆಗೆ ಕಾರಣವೇನು ಅಂತ ಕೇಳ್ತಾರೆ. ಸೊ 1850 ಇದನ್ನು ನಾವು ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರಿತೀವಿ. 1857ನ್ನ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರಿತೀವಿ. ಸೊ ಈ ದಂಗೆಗೆ ಮೂಲವಾಗಿ ರಾಜಕೀಯ ಕಾರಣ ಬರುತ್ತೆ, ಆರ್ಥಿಕ ಕಾರಣ ಬರುತ್ತೆ, ಸೈನಿಕ ಕಾರಣ ಬರುತ್ತೆ, ಜೊತೆಗೆ ಕೊನೆಯದಾಗಿ ತತ್ಕ್ಷಣ ಕಾರಣ ಬರುತ್ತೆ. ತತ್ಕ್ಷಣ ಕಾರಣದಲ್ಲಿ ರಾಯಲ್ ಎನ್ಫೀಲ್ಡ್ ಬಂದೂಕುಗಳನ್ನ ಭಾರತೀಯ ಸೈನಿಕರು ನಿಷೇಧಿಸ್ತಾರೆ, ಅಂದ್ರೆ ನಾವು ಬಳಕೆ ಮಾಡಲ್ಲ ಅಂತ. ಯಾಕಂದ್ರೆ ಅದಕ್ಕೆ ಹಂದಿ ಮತ್ತು ಹಸುವಿನ ಕೊಬ್ಬನ್ನ ಸವರಿರ್ತಾರೆ. ಸೊ ಇದು 1857ರ ದಂಗೆಗೆ ಕಾರಣ ಆಗಿರುತ್ತೆ. ಆದ್ರೆ ದಂಗೆ ವಿಫಲ ಆಗಕ್ ಕಾರಣ ಏನು ಅಂತ ಹೇಳಿದ್ರೆ, ಅಂದ್ರೆ ಫೇಲ್ ಆಗುತ್ತೆ ಇದು 1857ರ ದಂಗೆ ಫೇಲ್ ಆಗುತ್ತೆ. ಕಾರಣ ಏನು ಅಂದ್ರೆ ನೋಡಿ, ಈ ದಂಗೆ ಏನಪ್ಪಾ ಅಂದ್ರೆ ಇಡೀ ಭಾರತವನ್ನು ವ್ಯಾಪಿಸಿರಲ್ಲ, ಅಂದ್ರೆ ಕೇವಲ ಒಂದು ಭಾಗಗಳಿಗೆ ಮಾತ್ರ ಇದು ಸಂಬಂಧ ಪಟ್ಟಿತ್ತು. ಇಡೀ ಭಾರತ ತುಂಬಾ ಈ ದಂಗೆ ಆಗಿಲ್ಲ. ಜೊತೆಗೆ ದೇಶದ ಬಿಡುಗಡೆಗಿಂತ ಸ್ವಹಿತಶಕ್ತಿ ಹಾಗೂ ಹಕ್ಕುಗಳಿಗೆ ಹೋರಾಟ. ಅವರು ದೇಶ ಸ್ವಾತಂತ್ರ್ಯ ಬೇಕು ಅಂತ ಹೋರಾಟ ಮಾಡ್ತಿಲ್ಲ, ಅವರು ತಮ್ಮ ಸ್ವಹಿತಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ರು. ಜೊತೆಗೆ ಯೋಜಿತ ದಂಗೆ ಆಗಿರಲ್ಲ, ಯಾವುದೇ ಪ್ರೀ ಪ್ಲಾನ್ ಇರಲಿಲ್ಲ. ಜೊತೆಗೆ ಅನಿರೀಕ್ಷಿತ ಕಾರಣಗಳಿಂದ ಪ್ರೇರಿತವಾಗಿತ್ತು. ನೋಡಿ, ಬ್ರಿಟಿಷ್ ಸೈನಿಕರಲ್ಲಿ ಒಗ್ಗಟ್ಟಿತ್ತು, ಆದ್ರೆ ಭಾರತೀಯ ಸೈನಿಕರಲ್ಲಿ ಏನಿತ್ತು, ಭಿನ್ನತೆ ಇತ್ತು. ಬ್ರಿಟಿಷರೆಲ್ಲ ಒಂದೇ ಇದ್ರು, ಆದ್ರೆ ಭಾರತೀಯ ಸೈನಿಕರಲ್ಲಿ ನಾವ್ಯಾಕೆ ಹೋಗೋಣ ಯುದ್ಧಕ್ಕಂತ ಅನ್ನೋ ಭಿನ್ನತೆಗಳು ಇತ್ತು. ಸೂಕ್ತ ಮಾರ್ಗದರ್ಶನ ಇರಲಿಲ್ಲ. ಇಲ್ಲಿ ಯಾವುದೇ ಒಬ್ಬ ನಾಯಕತ್ವ ತಗೊಳ್ಳಿ ಇವನಿಗೆ. ಜೊತೆಗೆ ಶಿಸ್ತಿನ ಕೊರತೆ. ನೋಡಿ, ಯಾವುದೇ ಒಂದು ಯುದ್ಧ ಗೆಲ್ಲಬೇಕಂದ್ರೆ ಅಥವಾ ನಾವು ಎಕ್ಸಾಮ್ ಪಾಸ್ ಆಗ್ಬೇಕಂದ್ರೆ ಅದರಲ್ಲಿ ಶಿಸ್ತು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಶಿಸ್ತಿನ ಕೊರತೆ ಇತ್ತು. ಜೊತೆಗೆ ವ್ಯವಸ್ಥಿತ ಸಂಘಟನೆ ಕೊರತೆ, ಯುದ್ಧ ತಂತ್ರ ಇರಲಿಲ್ಲ, ಸೈನಿಕ ಪರಿಣಿತಿ ಇರಲಿಲ್ಲ, ಸೂಕ್ತ ನಾಯಕತ್ವದ ಕೊರತೆ ಇತ್ತು. ನಾವಾಗಲೇ ಅಂದೆ, ಒಬ್ಬ ಸೂಕ್ತ ನಾಯಕತ್ವ ಇರಲಿಲ್ಲ ಯುದ್ಧವನ್ನ ಮುಂದುವರ್ಸೋಕೆ. ಜೊತೆಗೆ ನಿಶ್ಚಿತ ಗುರಿ ಹೊಂದಿರಲಿಲ್ಲ, ಯುದ್ಧ ಹೇಗ್ ಮಾಡ್ತಾ ಇದ್ದೀವಿ ಅಂತ ಅನ್ನೋದೇ ಗುರಿ ಇರಲಿಲ್ಲ ಅವ್ರಿಗೆ. ಹಲವಾರು ದೇಶೀಯ ಸಂಸ್ಥಾನಗಳು, ರಾಜ್ಯರು ಬ್ರಿಟಿಷರಿಗೆ ತೋರಿದ ನಿಷ್ಠೆ. ನೋಡಿ, ನಮ್ಮ ದೇಶದಲ್ಲಿ ಇದ್ದಂತ ರಾಜರು ಎಷ್ಟೋ ಜನರು ಏನ್ ಮಾಡ್ತಾರೆ, ಬ್ರಿಟಿಷರಿಗೆ ನಿಷ್ಠೆ ತೋರಿಸ್ತಾರೆ, ಅವ್ರ ಕಡೆ ಸಪೋರ್ಟ್ ಮಾಡ್ತಾರೆ. ಅದೇ ಭಾರತೀಯರಿಗೆ ಸಪೋರ್ಟ್ ಮಾಡಿದಾರೆ ಅಂದ್ರೆ ನಾವು 1857ರಲ್ಲಿ ಏನಾಗ್ತಿತ್ತು, ಸ್ವತಂತ್ರ ಸಿಕ್ತಿತ್ತು, ಬ್ರಿಟಿಷರಿಗೆ ನಾವು ಅವಾಗೆ ಹೊರಗಾಕ್ತಿದ್ವಿ. ಜೊತೆಗೆ ಸಿಪಾಯಿಗಳು ಮಾಡಿದ ಲೂಟಿ ದರೋಡೆಗಳಿಂದ ಜನರ ವಿಶ್ವಾಸ ಏನ್ ಮಾಡಿದ್ರು, ಕಳ್ಕೊಳ್ತಾರೆ. ಇದಿಷ್ಟು 1857ರ ದಂಗೆಗೆ ವಿಫಲತೆಗೆ ಕಾರಣ. ಇದು ಫೈನಲ್ ಎಕ್ಸಾಮ್ ಅಲ್ಲಿ ಕಂಪಲ್ಸರಿ ಪ್ರತಿ ವರ್ಷ ಕೇಳಿರುವಂತಹ ಒಂದು ಪ್ರಶ್ನೆ ಆಗಿದೆ. ಈ ವರ್ಷನೂ ಕೇಳೋ 100% ಸಾಧ್ಯತೆ ಇದೆ. ಇದರ ಮೇಲೆ ಕಾನ್ಸಂಟ್ರೇಷನ್ ಮಾಡಿ, ಇದು ಪಕ್ಕ ಬಂದೇ ಬರುತ್ತೆ.
ಎರಡನೇ ಪ್ರಶ್ನೆ, ಎರಡನೇ ಕರ್ನಾಟಕ ಯುದ್ಧವನ್ನು ವಿವರಿಸಿ ಅಂತ ಕೇಳಿದ್ದಾರೆ. ನೋಡಿ, ಟೋಟಲ್ 3 ಕರ್ನಾಟಕ ಯುದ್ಧಗಳು ಆಗ್ತವ. ಅದು ಆಂಗ್ಲರು ಮತ್ತು ಫ್ರೆಂಚರ ಮಧ್ಯದಲ್ಲಿ ಆಗುತ್ತೆ. ಮೊದಲನೇ ಯುದ್ಧದಲ್ಲಿ ಫ್ರೆಂಚರು ಗೆಲ್ತಾರೆ, ಎರಡನೇ ಯುದ್ಧದಲ್ಲಿ ಬ್ರಿಟಿಷರು, ಮೂರನೇ ಯುದ್ಧದಲ್ಲಿ ಸಹ ಬ್ರಿಟಿಷರು ಗೆಲ್ದಿ ತಮ್ಮ ಒಂದು ಬಲಾಢ್ಯವನ್ನ ಸ್ಥಾಪಿಸ್ಕೊತಾರೆ. ಎರಡನೇ ಯುದ್ಧದಲ್ಲಿ ಏನಾಗುತ್ತೆ ಅಂದ್ರೆ ಫ್ರೆಂಚರ ಸಹಾಯದಿಂದ ಸಲ್ಬತ್ ಜಂಗ ಹೈದರಾಬಾದ್ ನಿಜಾಮ ಆಗ್ತಾನೆ. ನೋಡಿ, ಫ್ರೆಂಚರು ಯಾರಿಗೆ ಬೆಂಬಲಿಸ್ತಾ ಇದ್ರು? ಈ ಕಡೆ ಫ್ರೆಂಚರು ಹೈದರಾಬಾದ್ನಲ್ಲಿ ಸಲ್ಬತ್ ಜಂಗನ ಬೆಂಬಲಿಸ್ತಾ ಇದ್ರು. ಜೊತೆಗೆ ಈ ಸಲ್ಬತ್ ಜಂಗನ ನೋಡಿಕೊಳ್ಳಕ ಒಬ್ಬ ಬುಸ್ಸಿ ಎಂಬ ಅಧಿಕಾರಿಯನ್ನ ನೇಮಕ ಮಾಡ್ತಾರೆ. ನೋಡಿ, ಫ್ರೆಂಚರು ಸಲ್ಬತ್ ಜಂಗನ ಹೈದರಾಬಾದ್ನ ನಿಜಾಮನಾಥನ ಫ್ರೆಂಚರು ಸಲ್ಬತ್ ಜಂಗನ ಬೆಂಬಲಿಸ್ತಾ ಇರ್ತಾರೆ. ಸೊ ಆತನ ರಕ್ಷಣೆಗೆ ಏನ್ ಮಾಡ್ತಾರೆ, ಒಬ್ಬ ಬುಸ್ಸಿ ಎಂಬ ಅಧಿಕಾರಿಯನ್ನ ನೇಮಕ ಮಾಡ್ತಾರೆ. ಜೊತೆಗೆ ಫ್ರೆಂಚರ ಬೆಂಬಲದಿಂದ ಕರ್ನಾಟಕದಲ್ಲಿ ಯಾರು ನವಾಬ ಆತನಂದ್ರೆ ಚಂದಾ ಸಾಹೇಬ. ನೋಡಿ, ಅಲ್ಲಿ ಹೈದರಾಬಾದ್ನಾಗ ಸಲ್ಬತ್ ಜಂಗ್ ಆಗ್ತಾನೆ, ಹೈದರಾಬಾದ್ನಲ್ಲಿ ಸಲ್ಬತ್ ಜಂಗ್, ಇಲ್ಲಿ ಕರ್ನಾಟಕದಾಗ ಚಂದಾ ಸಾಹೇಬ ಆಗ್ತಾನೆ, ಕರ್ನಾಟಕದಾಗ ಚಂದಾ ಸಾಹೇಬ. ಅದೇ ಬ್ರಿಟಿಷರು ಏನ್ ಮಾಡ್ತಾರೆ ಅಂದ್ರೆ ಬ್ರಿಟಿಷರು ಆರ್ಕಟ್ನ ಮೇಲೆ ದಾಳಿ ಮಾಡಿ ಅವನ್ ಗವರ್ನರ್ ಯಾರು, ರಾಬರ್ಟ್ ಕ್ಲೈವ್, ಫ್ರೆಂಚ್ ಮತ್ತು ಚಂದಾ ಸಾಹೇಬನನ್ನ ಸೋಲಿಸ್ತಾನೆ. ಜೊತೆಗೆ ಚಂದಾ ಸಾಹೇಬನನ್ನ ಬಂಧಿಸಿ ಹತ್ಯೆ ಮಾಡ್ತಾರೆ. ಸೊ ಚಂದಾ ಸಾಹೇಬ್ ಸತ್ತಾದ್ಮೇಲೆ ಕರ್ನಾಟಕ ನವಾಬ ಯಾರಾಗ್ಬೇಕಲ್ಲ, ಈಗ ಇದ್ದಂತೂ ಬ್ರಿಟಿಷರಿಗೆ ಗೆದ್ರು. ಅವಾಗ ಬ್ರಿಟಿಷರು ಏನ್ ಮಾಡ್ತಾರೆ, ಅವನ ಸ್ಥಾನಕ್ಕೆ ಮಮ್ಮದ್ ಅಲಿಯನ್ನ ನೇಮಕ ಮಾಡ್ತಾರೆ. ಬ್ರಿಟಿಷರು ಏನ್ ಮಾಡ್ತಾರೆ, ಮಮ್ಮದ್ ಅಲಿಯನ್ನ ನೇಮಕ ಮಾಡ್ತಾರೆ. ಜೊತೆಗೆ ಈ ಕೊನೆಯದಾಗಿ ಪಾಂಡಿಚೇರಿ ಒಪ್ಪಂದದ ಯುದ್ಧ ಮುಕ್ತಾಗುತ್ತೆ. ಎರಡನೇ ಕರ್ನಾಟಕ ಯುದ್ಧ ಕೇಳ್ತಾರೆ. ಎರಡನೇ ಕರ್ನಾಟಕ ಯುದ್ಧ ಯಾವ ಒಪ್ಪಂದದಿಂದ ಕೊನೆಗೊಂಡಿತು ಅಂತಂದ್ರೆ ಪಾಂಡಿಚೇರಿ. ಪಾಂಡಿಚೇರಿ ಒಪ್ಪಂದದಿಂದ ಎರಡನೇ ಕರ್ನಾಟಕ ಯುದ್ಧ ಕೊನೆಯಾಗುತ್ತೆ. ಫ್ರೆಂಚರಿಗೆ ಈ ಯುದ್ಧದಿಂದ ಏನಾಗುತ್ತೆ ಅಂದ್ರೆ ಹಿನ್ನಡೆ ಆಗುತ್ತೆ. ಅಂದ್ರೆ ಅವರ ಪ್ರತಿಷ್ಠೆ ಆಗಿರ್ಬೋದು, ಅವರದ್ದು ತಾಕತ್ತಾಗಿರ್ಬೋದು, ಹಿನ್ನಡೆ ಬರುತ್ತೆ. ಮುಂದಿನ ಪ್ರಶ್ನೆ, ತೀವ್ರವಾದಿಗಳ ಧೋರಣೆಯು ಮಂದಗಾಮಿಗಳ ಧೋರಣೆಗಿಂತ ಭಿನ್ನವಾಗಿತ್ತು ಅಂತ ಕೇಳ್ತಾರೆ. ಅಂದ್ರೆ ಇಲ್ಲಿ ಡೈರೆಕ್ಟ್ ಆಗಿ ತೀವ್ರವಾದಿಗಳ ಬಗ್ಗೆ ಬರೆಯಿರಿ ಅಂತ ಕೇಳ್ತಾರೆ. ಸೊ ಈ ಪ್ರಶ್ನೆ ನೆನ್ಪಿಟ್ಕೊಳ್ಳಿ, ಫೈನಲ್ ಎಕ್ಸಾಮ್ ಅಲ್ಲಿ ಒಂದು ತೀವ್ರವಾದಿ ಬಗ್ಗೆ ಕೇಳೇ ಕೇಳ್ತಾರೆ.
ಅಥವಾ ಈ ಪ್ರಶ್ನೆ ಜೊತೆಗೆ ನೀವು ಇನ್ನೊಂದು ಪ್ರಶ್ನೆಗೂ ಸಹ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ, ಬಾಲಗಂಗಾಧರ್ ತಿಲಕ್ ಅವರ ಬಗ್ಗೆ. ಈ ಎರಡು ಪ್ರಶ್ನೆಗೆ ನೀವು ಒಂದೇ ಆನ್ಸರ್ ಬರೆದ್ರು ಬಿ ನಿಮ್ಗೆ ಅಂಕಗಳು ಬರುತ್ತೆ. ತೀವ್ರವಾದಿಗಳ ಬಗ್ಗೆ ಬರೆಯಿರಿ ಅಂತ ಕೇಳಿದ್ರು ಬಿ, ಪ್ಲಸ್ ಬಾಲಗಂಗಾಧರ್ ತಿಲಕ್ ಅವ್ರ ಬಗ್ಗೆ ಬರೀ ಅಂತ ಕೇಳಿದ್ರು ಬಿ, ಎರಡಕ್ಕೂ ಒಂದೇ ಉತ್ತರ ಆಗಿರುತ್ತೆ. ನೋಡಿ, ತೀವ್ರವಾದಿಗಳ ಬಗ್ಗೆ ಅಂದ್ರೆ ಇವರು ಮಂದಗಾಮಿಗಳ ಮೃದು ಧೋರಣೆನ ಅಸಂತೃಪ್ತರಾಗಿದ್ರು. ಅಂದ್ರೆ ಮಂದಗಾಮಿ ಅಂದ್ರೆ ಒಂಥರ ಮೃದುವಾಗಿದ್ರು, ಬ್ರಿಟಿಷರ ಹತ್ರ ಅಂಗಲಾಚಿ ಬೀಳ್ಕೊತಿದ್ರು. ಇವರು ಆ ರೀತಿ ಇರಲಿಲ್ಲ. ಮಂದಗಾಮಿಗಳನ್ನು ರಾಜಕೀಯ ಭಿಕ್ಷುಕರು ಅಂತ ಕರೀತಾರೆ ಇವರನ್ನ. ಜೊತೆಗೆ ತೀವ್ರವಾದ ನಿಲುವಿನ ಪ್ರತಿಪಾದನೆ, ಬಂಗಾಳ ವಿಭಜನೆ ವಿರೋಧ ಮಾಡ್ತಾರೆ. 1905ರಲ್ಲಿ ಬಂಗಾಳ ವಿಭಜನೆ ಆಗಿರುತ್ತೆ, ಲಾರ್ಡ್ ಕರ್ಜನ್ ಮಾಡಿರ್ತಾನೆ. ಆ ಬಂಗಾಳ ವಿಭಜನೆಯನ್ನ ಇವರು ವಿರೋಧ ಮಾಡ್ತಾರೆ. ಜೊತೆಗೆ ಸ್ವದೇಶಿ ಚಳುವಳಿಯನ್ನು ದೇಶಾದ್ಯಂತ ಕೊಂಡೊಯ್ತಾರೆ. ವಿದೇಶಿ ವಸ್ತುಗಳು ಪ್ರೋತ್ಸಾಹಿಸುವ ಸಂಸ್ಥೆಗಳನ್ನ ಬಹಿಷ್ಕಾರ ಮಾಡ್ತಾರೆ. ಇಂಗ್ಲೆಂಡ್ ದೇಶದ ವಸ್ತುಗಳಾಗಿರ್ಬೋದು, ಅವುಗಳನ್ನ ನಾವು ಯಾರು ಬಳಕೆ ಮಾಡಬಾರಂತ ಬಹಿಷ್ಕಾರ ಮಾಡ್ತಾರೆ. ಸ್ವದೇಶಿ ವಸ್ತುಗಳ ಬಳಕೆಗೆ ಕರೆ ಕೊಡ್ತಾರೆ, ದೇಶದ ವಸ್ತುಗಳನ್ನ ಬಳಸಿ ಅಂತಂತಾರೆ. ಉತ್ತಮ ಆಡಳಿತ ಸ್ವಯಂ ಆಡಳಿತಕ್ಕೆ ಪರ್ಯಾಯ ಅಲ್ಲ ಎಂದು ಪ್ರತಿಪಾದನೆ. ತಿಲಕರು ಹೇಳೋದಲ್ಲ, ಬಾಲಗಂಗಾಧರ್ ತಿಲಕ್ ಅವರು ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದು ತೀರುತ್ತೇನೆ ಅಂತಾರೆ. ಮತ್ತ ಇವರ ಗುರಿ ಏನಾಗಿತ್ತು? ಪೂರ್ಣ ಸ್ವರಾಜ್ಯ. ಸ್ವಾತಂತ್ರ್ಯ ಹೋರಾಟಕ್ಕೆ ಜನಸಾಮಾನ್ಯರನ್ನು ಸಂಘಟಿಸುವ ಪ್ರಯತ್ನ ಮಾಡುತ್ತಾರೆ. ಜೊತೆಗೆ ಧಾರ್ಮಿಕ ಆಚರಣೆ ಬರುತ್ತೆ, ಅಂದ್ರೆ ಶಿವಾಜಿ ಜಯಂತಿ ಆಗಿರ್ಬೋದು, ಗಣೇಶ ಚತುರ್ಥಿ ಆಗಿರ್ಬೋದು, ಇಂಥ ಎಲ್ಲ ಆಚರಣೆಗಳನ್ನ ತಗೊಂಡ್ಬರ್ತಾರೆ. ಜೊತೆಗೆ ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ಪತ್ರಿಕೆಗೆ ಬರ್ತವೆ. ಕೇಸರಿ ಪತ್ರಿಕೆ, ಮರಾಠ ಪತ್ರಿಕೆ ಬಾಲಗಂಗಾಧರ ತಿಲಕರು ಹೊರಡಿಸ್ತಾರೆ. ಸೊ ಕ್ರಾಂತಿಕಾರಿ ಬರವಣಿಗೆಗಳನ್ನ ಬರೀತಾರೆ. ಇದಿಷ್ಟು ತೀವ್ರವಾದಿಗಳು. ತೀವ್ರವಾದಿಗಳ ನಾಯಕರು ಯಾರಂದ್ರೆ ನೆನ್ಪಿಟ್ಕೊಳ್ಳಿ, ಲಾಲ್ ಬಾಲ್ ಪಾಲ್, ಲಾಲಾ ಲಜಪತ್ ರಾಯ್, ಬಾಲ್ ಗಂಗಾಧರ್ ತಿಲಕ್, ಬಿಪಿನ್ ಚಂದ್ರ ಪಾಲ್ ಇವರು ತೀವ್ರವಾದಿ ನಾಯಕರು. ಭಾರತದಲ್ಲಿ ಭ್ರಷ್ಟಾಚಾರ ನಿಯಂತ್ರಣಕ್ಕೆ ಕೈಗೊಂಡಿರುವ ಕ್ರಮಗಳನ್ನು, ಲಂಚ ಕೊಡೋದಾಗಿರ್ಬೋದು ಅಥವಾ ತಗೋದಾಗಿರ್ಬೋದು, ಅಥವಾ ಸರ್ಕಾರವನ್ನು ಕಣ್ಣು ತಪ್ಪಿಸಿ ಅನೇಕ ಆಸ್ತಿಗಳನ್ನ ಮಾಡಿರೋದಾಗಿರ್ಬೋದು, ಅದನ್ನ ನಾವೇನ್ ಕರಿತೀವಿ? ಭ್ರಷ್ಟಾಚಾರ ಅಂತ ಕರಿತೀವಿ. ಇದನ್ನ ನಿಯಂತ್ರಣ ತಗೊಬರ್ಬೇಕಂತಂದ್ರೆ ಸರ್ಕಾರ ಏನೆಲ್ಲ ತಗೊಂಡ್ಬಂದಿದೆ? ಒಂದು ಲೋಕಪಾಲ ಸಂಸ್ಥೆ ಕೇಂದ್ರದಲ್ಲಿ ನ್ಯೂ ದೆಹಲಿನಲ್ಲಿದೆ. ಜೊತೆಗೆ ರಾಜ್ಯಗಳಲ್ಲಿ ಲೋಕಾಯುಕ್ತ ಸಂಸ್ಥೆ ಇದೆ ಬೆಂಗಳೂರಲ್ಲಿ. ಕೇಂದ್ರೀಯ ಜಾಗೃತ ದಳ ಇದೆ. ಭ್ರಷ್ಟಾಚಾರ ತಡೆ ಕಾಯ್ದೆಯನ್ನು ಜಾರಿಗೆ ತಂದಿದ್ದಾರೆ 1988ರಲ್ಲಿ. ಇದು ಬಹು ಆಯ್ಕೆಗೆ ಬರ್ಬೋದು. ಭ್ರಷ್ಟಾಚಾರ ತಡೆ ಕಾಯ್ದೆ ಯಾವ ವರ್ಷ ಜಾರಿಗೆ ಬಂತಂದ್ರೆ 1988. ಜೊತೆಗೆ ಮಾಹಿತಿ ಹಕ್ಕು ಕಾಯ್ದೆ, ಇದು ಸಹ ಬಹು ಆಯ್ಕೆದಲ್ಲಿ ಬರುತ್ತೆ. ಮಾಹಿತಿ ಹಕ್ಕು ಕಾಯ್ದೆ ಜಾರಿಗೆ ಬಂದ ವರ್ಷ ಯಾವುದಂದ್ರೆ 2005.
ಸರ್ಕಾರಿ ಕಚೇರಿಗಳಲ್ಲಿ CC camera ಹಾಕಿದ್ದಾರೆ, ಯಾರು ಲಂಚ ತಗೋತಾ ಇದಾರೆ ಅಥವಾ ಕೊಡ್ತಾ ಇದಾರೆ ಅಂದ್ರೆ ಅದನ್ನ ನೋಡಕ್ಕೆ. ಕಡತಗಳ ತ್ವರಿತ ವಿಲೇವಾರಿಗಾಗಿ ಆಫೀಸ್ ವ್ಯವಸ್ಥೆ ಜಾರಿ, ಸಕಾಲ, ಜನಸ್ಪಂದನ, ಜನಸೇವಕ ಇವುಗಳನ್ನ ಯೋಜನೆಗಳ ಜಾರಿ ತಂದರೆ. ಜೊತೆಗೆ ಸರ್ಕಾರಿ ಕಚೇರಿಗಳಲ್ಲಿ ದೂರು ಪೆಟ್ಟಿಗೆ, ಯಾರು ನಿಮ್ಗೆ ಲಂಚ ಕೇಳಿದ್ರೆ ಅವ್ರ ಬಗ್ಗೆ ನೀವು ಕಂಪ್ಲೇಂಟ್ ಸಹ ಅಲ್ಲಿ ಮಾಡ್ಬೋದು ನೀವು. ನೋಡಿ, ಭಾರತದಲ್ಲಿ ವ್ಯವಸಾಯದ ಪ್ರಾಮುಖ್ಯತೆ. ಭಾರತವು ಒಂದು ಕೃಷಿ ಪ್ರಧಾನ ರಾಷ್ಟ್ರವಾಗಿದೆ. ಸೊ ಆಲ್ಮೋಸ್ಟ್ ಆಗಿ 75% ಭಾರತ ಕೃಷಿಯ ಮೇಲೆ ಅವಲಂಬಿತವಾಗಿದೆ. ಸೊ ಈ ಕೃಷಿಯಿಂದ ಏನೆಲ್ಲ ಆಗುತ್ತೆ ಅಥವಾ ವ್ಯವಸಾಯದಿಂದ ಏನಾಗುತ್ತೆ ಅಂದ್ರೆ ಭಾರತೀಯರಿಗೆ ಪ್ರಮುಖ ಉದ್ಯೋಗ ಲಭಿಸ್ತದ. ಭಾರತೀಯರ ಪ್ರಮುಖ ಉದ್ಯೋಗ ಕೃಷಿಯದ. ಜನರಿಗೆ ಆಹಾರ ಪೂರೈಕೆ ಆಗ್ತದೆ, ಉದ್ಯೋಗ ಅವಕಾಶ ಸಿಗುತ್ತದೆ, ಕಚ್ಚಾ ವಸ್ತುಗಳ ಪೂರೈಕೆ ಆಗ್ತದೆ ಕೈಗಾರಿಕೆಗಳಿಗೆ, ಜೊತೆಗೆ ಜಾನುವಾರುಗಳ ಮೇವು ಸಿಗುತ್ತದೆ. ರಾಷ್ಟ್ರೀಯ ಆದಾಯ ಏನಾಗುತ್ತೆ? ಹೆಚ್ಚಿಗಾಗುತ್ತೆ. ರಫ್ತು ವ್ಯಾಪಾರನೂ ಹೆಚ್ಚಿಗಾಗುತ್ತೆ. ಯಾಕಂದ್ರೆ ಹೆಚ್ಚಿಗೆ ಬೆಳ್ಕೊತ ಹೋದ್ರೆ ಬೇರೆ ದೇಶಗಳಿಗೆ ನಾವೇನ್ ಮಾಡ್ಬೋದು? ಸರಬರಾಜು ಮಾಡ್ಬೋದು. ಆಧುನಿಕ ಕೃಷಿ ವಿಧಾನಗಳು ರೈತರ ಆದಾಯವನ್ನು ವೃದ್ಧಿಸಲು ಪೂರಕವಾಗಿದೆ. ಇದಿಷ್ಟು 4 ಅಂಕದ ಪ್ರಶ್ನೆಗಳು. ಇದರಲ್ಲಿ ನೀವು ಮೇನ್ ಆಗಿ ನೋಡ್ಕೋಬೇಕಾಗಿದ್ದು ಒಂದು ತೀವ್ರವಾದಿ ನೋಡ್ಕೊಳ್ಳಿ, ಇದು ಕಂಪಲ್ 100% ಬಂದೇ ಬರುತ್ತೆ. ಜೊತೆಗೆ 1857ರ ದಂಗೆ, ಇದು ಎರಡು ಬಹಳ ಇಂಪಾರ್ಟೆಂಟ್. ಕೊನೆಯದು ಮ್ಯಾಪ್. ಮೊದಲು ನೀವು ಮ್ಯಾಪ್ ಇಳಿಸಿ ಅಂತ ಕೊಡ್ತಾ ಇದ್ರು, ಇಳಿಸಿ ಭಾಗಗಳನ್ನು ಗುರುತಿಸಿ ಅಂತ ಇದ್ರು. ಆದ್ರೆ ಇವಾಗ ಅವರೇ ನಿಮಗೆ ಭಾಗಗಳನ್ನೆಲ್ಲ ಕೊಟ್ಟು ಜೊತೆಗೆ ಮ್ಯಾಪ್ ಸಹನ ಕೊಡ್ತಾರೆ. ನೆನ್ಪಿಟ್ಕೊಳ್ಳಿ. ಇಲ್ಲಿ ಗೋವಿಂದ ಸಾಗರ ಬರುತ್ತೆ. ಇದು 82.5 ಪೂರ್ವ ರೇಖಾಂಶ, 82.30 ಪೂರ್ವ ರೇಖಾಂಶ. ಇಲ್ಲಿ ನರ್ಮದಾ ನದಿ, ಇದು ಬಾಂಬೆ ಹೈ, ಇವು ಪಶ್ಚಿಮ ಘಟ್ಟ, ಇಲ್ಲಿ ಚೆನ್ನೈ. ಇದಿಷ್ಟು ಭಾರತದ ಒಂದು ಮ್ಯಾಪ್. ಇದಿಷ್ಟು 4 ಅಂಕದ ಪ್ರಶ್ನೆ ಆಗಿರುತ್ತೆ. ಸೊ ಇದು 2024-25ನೇ ಸಾಲಿನಲ್ಲಿ ನಡೆದಂತಹ ಪ್ರಶ್ನೆ ಪತ್ರಿಕೆಯ ವಿಶ್ಲೇಷಣೆ ಸರಣಿ ಮುಗೀತು. ಇದು ಎರಡನೇ ಪತ್ರಿಕೆ ಆಗಿರೋದು. ಸೊ ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾವು ಇನ್ನೊಂದು ಪೇಪರ್ ತಗೋತೀವಿ. 2024-25ರಲ್ಲಿ ಆದಂಥ ಒಂದು ಪೇಪರ್ 1 ಅಥವಾ ಪೇಪರ್ 3 ಆದರೂ ತಗೋತೀವಿ, ಸಮಾಜ ವಿಜ್ಞಾನನೇ. ಸೊ ನೀವು ಒಂದು 4-5 ಪತ್ರಿಕೆಗಳನ್ನು ಓದ್ರಂದ್ರೆ ಆಲ್ಮೋಸ್ಟ್ ಆಗಿ ನಿಮಗೆ 80ಕ್ಕೆ 80 ಅಂಕಗಳು ಬರುವ ಸಾಧ್ಯತೆ ಇರುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ನೀವು ಲೈಕ್ ಮಾಡಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸು ಯಾರು SSLC ಓದ್ತಾ ಇದ್ದಾರಲ್ಲ ಅವ್ರಿಗೂ ಸಹ ಇದನ್ನ ಶೇರ್ ಮಾಡಿ. ಧನ್ಯವಾದಗಳು.